ಇನ್ನು ಸಂಡೂರು ವಿಧಾನಸಭಾ ಕ್ಷೇತ್ರ ಉಪಚುನಾವಣೆ ತುಕಾರಾಂ ರಾಜೀನಾಮೆಯಿಂದ ತೆರವಾದಂತಹ ಕ್ಷೇತ್ರ ಇದು. ಎಂ ಎಲ್ ಎ ಸ್ಥಾನಕ್ಕೆ ರಾಜೀನಾಮೆಯಿಂದ ಬೈ ಎಲೆಕ್ಷನ್. ಅಲ್ಲಿ ಕೂಡ ಈಗ ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ಆಕಾಂಕ್ಷಿಗಳಿಂದ ಲಾಬಿ. ಇನ್ನು ಕೆಲವರಿಗೆ ತಮ್ಮ ಫ್ಯಾಮಿಲಿಲೇ ಟಿಕೆಟ್ ಕೊಡಬೇಕು ಅನ್ನೋ ಆಸೆ. ಪುತ್ರಿ ಚೈತನ್ಯ ಇಲ್ಲ, ಮಗ ರಘುನಂದನ್ಗೆ ಟಿಕೆಟ್ ಕೊಡಬೇಕು ಅಂತ. ಸೊ ಕಾಂಗ್ರೆಸ್ನಲ್ಲಿ ಶತಪ್ರಯತ್ನ ಮಾಡ್ತಿರುವಂತ ಈ ತುಕಾರಾಂ ಪುತ್ರಿ ಚೈತನ್ಯ ಅಥವಾ ರಘುನಂದನಿಗೆ ಕೊಡಬೇಕು ಅಂತ. ಸೊ ಇಲ್ಲಿ ಸಂಡೂರಿನೆಲ್ಲ ಆಗ್ತಿರುವಂಥದ್ದು ಇದು. ಯಾರಿಗೂ ಕೂಡ ಸಾಮಾನ್ಯ ಕಾರ್ಯಕರ್ತರಾಗಲಿ ಅಂತ ಯಾವುದೇ ಇಚ್ಛೆ ಇಲ್ಲ, ತಮ್ಮ ಮಕ್ಕಳಾಗಬೇಕು ಅಂತ ಒಂದು ಲೆಕ್ಕಾಚಾರ. ಇಲ್ಲೂ ಏನು ಹೊಸತೇನಲ್ಲ, ಸಂಡೂರಿನಲ್ಲೂ ಕೂಡ ಕಂಡು ಬರ್ತಾ ಇದೆ ಅದೊಂದು ಲಾಬಿ. ಸೊ ಕಾಂಗ್ರೆಸ್ನಲ್ಲಿ ಬಿ ಮತ್ತು ಬಿಜೆಪಿಯಲ್ಲಿ ಟಿಕೆಟ್ಗಾಗಿ ಆಕಾಂಕ್ಷಿಗಳಿಂದ ಲಾಬಿ ನಡೆದಿದೆ. ಸಂಡೂರು ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆ. ಕಾಂಗ್ರೆಸ್ನಿಂದ ಕ್ಷೇತ್ರವನ್ನು ತೆಕ್ಕೆಗೆ ಪಡೆಯೋದಕ್ಕೆ ಬಿಜೆಪಿಯಿಂದ ಕಸರತ್ತಾಗ್ತಾ ಇದೆ. ಸೊ ಸಂಡೂರನ್ನ ಮರುವಶ ಮಾಡ್ಕೊಳ್ಳೋದಕ್ಕೆ ಈಗ ಕಾಂಗ್ರೆಸ್ ಕೂಡ ತಂತ್ರಗಾರಿಕೆಯನ್ನ ಮಾಡ್ತಾ ಇದೆ. ಸೊ ಸಂಡೂರಿನಲ್ಲಿ ಘೋರ್ಪಡೆ ಹಾಗೂ ಲಾಡ್ ಕುಟುಂಬಗಳು ಹೆಚ್ಚು ಪ್ರಭಾವವನ್ನು ಬೀರುವಂಥದ್ದು. ಸೊ ಗಣಿಗಾರಿಕೆಯ ಈ ಚುನಾವಣೆ ಮೇಲೂ ಕೂಡ ಪ್ರಭಾವ ಬೀರುತ್ತೆ ಗಣಿಗಾರಿಕೆ ವಿಚಾರ ಅನ್ನೋದು. ಸಂಡೂರು ಕೈ ಟಿಕೆಟ್ಗಾಗಿ ಈಗ ಒಂದು ಕಡೆ ರಘುನಂದನ್ ಪುತ್ರ, ಇನ್ನೊಂದು ಕಡೆ ಪುತ್ರಿ ಟಿಕೆಟ್ಗಾಗಿ ಈಗ ಲಾಬಿ ನಡೆಸ್ತಾ ಇರುವಂಥದ್ದು ಆಗ್ತಾ ಇದೆ. ಇನ್ನು ಬಿಜೆಪಿ ಟಿಕೆಟ್ ಪಡೆಯೋದಕ್ಕೂ ಕೂಡ ಲಾಬಿ ನಡೀತಿರೋದಿಲ್ಲಿ. ಶ್ರೀರಾಮುಲು ಹಾಗೂ ದಿವಾಕರ್ ಬಾಬು ನಡುವೆ ಪೈಪೋಟಿ ಇದೆ. ಉಪಚುನಾವಣೆಗೆ ಸ್ಪರ್ಧೆ ಮಾಡೋಕೆ ಈಗ ಶ್ರೀರಾಮುಲು ರೆಡಿಯಾಗಿದ್ದಾರೆ. ಬಿಜೆಪಿಯಲ್ಲಿ ಇಬ್ಬರ ಹೆಸರುಗಳೀಗ ಚರ್ಚೆಯಲ್ಲಿರೋದು, ಒಂದು ಶ್ರೀರಾಮುಲು, ಇನ್ನೊಂದು ದಿವಾಕರ್ ಬಾಬು. ಮಾಜಿ ಸಚಿವ ಬಿ ಶ್ರೀರಾಮುಲು ಈ ಬಾರಿ ಲೋಕಸಭೆಯಲ್ಲಿ ಅದೃಷ್ಟ ಪರೀಕ್ಷೆಗೆ ಮುಂದಾದರು, ಆದರೆ ಅನ್ಕೊಂಡಾಗೆ ರಿಸಲ್ಟ್ ಬರಲಿಲ್ಲ. ಸೊ ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಅದೃಷ್ಟ ಪರೀಕ್ಷೆಗೆ ಅವರು ಮುಂದಾಗ್ತಾರೆ. ಇನ್ನೊಂದು ಕಡೆ ದಿವಾಕರ್ ಬಾಬು ರೆಡ್ಡಿ ಆಪ್ತ ಕೂಡ ಅಖಾಡದಲ್ಲಿದ್ದಾರೆ.